ಫಸ್ಟ್ ಸರ್ಕಲ್ ಅಂದಾಗ ಒಂದು ಸಂಸ್ಥೆ ಅಂತಿದೆ, ಅಂದರೆ ಒಂದು ಸೊಸೈಟಿ ಅಂತಿದೆ. ಬಟ್ ಅದರ ಶಾಖೆಗಳನ್ನು ವಿಸ್ತರಿಸೋ ನಿಟ್ಟಿನಲ್ಲಿ ನಿಮ್ಮ ರೂಪುರೇಷೆ ಏನು ಪ್ಲ್ಯಾನ್ಸನ್ನು ಹಾಕೊಂಡಿದ್ದೀರಿ, ಏನು ಬ್ಲೂ ಪ್ರಿಂಟ್ ಹಾಕೊಂಡಿದ್ದೀರಿ ಅಂತ?
ಎಲ್ಲ ಜಿಲ್ಲೆಗಳನ್ನೂ ನಮ್ಮ ಒಕ್ಕಲಿಗರನ್ನ ಒಂದುಗೂಡಿಸಿ ನಮ್ಮ ತಮ್ಮ ತಮ್ಮ ಬಿಸ್ನೆಸ್ಗಳನ್ನ ಇಂಟರ್ ಅವರೇ ಇಂಟರ್ ಎಕ್ಸ್ಚೇಂಜ್ ಮಾಡ್ಕೊಳೋದು ಒಂದು ಮೇನ್ ಉದ್ದೇಶ.
ಹ್ಞೂ ಹ್ಞೂ
ಮತ್ತು ಯಾವುದೇ ಬಿಸ್ನೆಸ್ ಒಂದು ಆರ್ಡ್ರ್ ಬೇಕು ಅಂದರೆ ನಿಮಗೆ ಡೈರೆಕ್ಟಿಗೆ ಹೋಗ್ಬಿಟ್ಟು ನೀವು ಹೋದರೆ ಆರ್ಡ್ರ್ ಯಾವುದೂ ಸಿಗಲ್ಲ ನಿಮಗೆ. ಅದೇ ಒಂದು ಸ್ಮಾಲ್ ಒಂದು ರೆಫರೆನ್ಸ್, ಇವಾಗ ಪರಿಚಯ ಮಂಜುಳಾ ಮ್ಯಾಮ್ ಒಂದು ಆರ್ಡ್ರು ರೆಫರೆನ್ಸ್ ಕೊಟ್ಟರೆ ಕನ್ವರ್ಷನ್ ರೇಟ್ ನಿಮ್ಗೆ ತುಂಬ ಈಸಿ ಇರುತ್ತೆ.
ಹ್ಞೂ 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 ಅಂದರೆ ವಿಶ್ವಾಸ ಬೆಳೆಯತ್ತಲ್ಲಿ ಅಂತನಾ?
ಸೊ ಇವಾಗ ನಿಮ್ಮ ಕಮ್ಯುನಿಟಿಯಲ್ಲೇ ನೀವು ಡೆಫಿನೆಟ್ಲಿ ಟ್ರಸ್ಟ್ ಟ್ರಸ್ಟಿಂದ ನಿಮಗೆ ಕನ್ವರ್ಷನ್ ರೇಟ್ ತುಂಬ ಜಾಸ್ತಿ ಆಗುತ್ತೆ.
ಓಕೆ, ಹಾಂ. ಹ್ಞೂ ಹ್ಞೂ
ಸೊ ಅದೇ ಥರ ಇವಾಗ ಬೆಂಗಳೂರಲ್ಲಿರೋರು ಮೈಸೂರಿಗೆ, ಮೈಸೂರಲ್ಲಿ ಏನೋ ಒಂದು ಸ್ಮಾಲ್ ಒಂದು ಹೋಮ್ ಸ್ಟೇ ಹೋಗಬೇಕು, ಎಲ್ಲೋ ಒಂದು ಕಡೆ ಹೋಗಬೇಕು ಅಂದ್ಕೊಳ್ಳಿ, ಅದು ನಮ್ಮವ್ರದ್ದೇ ಆಗಿರೋದು ಒಂದು ಇದ್ರಲ್ಲಿ ಹೋದಾಗ ಅವ್ರಿಗೂ ನಮ್ಗೆ ಅನ್ಸುತ್ತೆ, ಓ ನಮ್ಗೇನಾದ್ರು ಬೇಕಾದಾಗ ಇವ್ರು ಬಂದಿದ್ರಪ್ಪ, ಇನ್ನೊಂದು ಸಲ ಇವ್ರಿಗೂ ನಾವು ಏನೋ ಒಂದು ಸ್ಮಾಲ್ ಬಿಸ್ನೆಸ್ ಆರ್ಡರ್ ಕೊಡಬೇಕು ಅಂತ.
ಬ್ರಾಂಚಸ್ ಅನ್ನೋದಾದರೆ ಕರ್ನಾಟಕಕ್ಕಷ್ಟೇ ಸೀಮಿತವಾಗಿದೆಯಾ, ಬೇರೆ ರಾಜ್ಯಗಳನ್ನು ನೀವು ಸ್ಟಾರ್ಟ್ ಮಾಡಿದ್ದೀರಾ?
ಇಲ್ಲ, ತಮಿಳ್ನಾಡಲ್ಲೂ ಇದೆ, ಕೊಯಂಬತ್ತೂರಲ್ಲಿ ಮಾಡಿದ್ದೀರಿ.
ಓಕೆ ಓಕೆ, ಹಾಂ ಹಾಂ
ಸೊ ತುಂಬ ಇದಾಗಿದೆ, ಮಹಾರಾಷ್ಟ್ರಲ್ಲಾಗಿದೆ.
ಹ್ಞೂ
ಸೊ ಅಲ್ಲಿಂದನೂ ಇವಾಗ ಎಲ್ಲ ಕಾರ್ಯಕ್ರಮಕ್ಕೆ ಎಕ್ಸ್ಪೋಗೆಲ್ಲ ಬರ್ತಾಯಿದ್ದಾರೆ. ಅವರು ಕೆಲವು ಸ್ಟಾಲ್ಸ್ ಹಾಕಿದ್ದಾರೆ ಇಲ್ಲಿ.
ಓಕೆ, ಹಾಂ ಹಾಂ ಹಾಂ
ಅವ್ರು ನಾವು ಇಲ್ಲ ನಾವು ನಮ್ಮ ಬ್ರ್ಯಾಂಡ್ನ ಪ್ರಮೋಟ್ ಮಾಡಬೇಕು, ಗೊತ್ತಾಗಲಿ ನಮ್ಮವ್ರಿಗೆ ಎಲ್ಲ, ನಾವು ಇದ್ದೀರಿ ಒಕ್ಕಲಿಗರು ಅಂದ್ಬಿಟ್ಟು ಅಂತ ಅಲ್ಲಿಂದ ಬಂದಿದ್ದಾರೆ ಅವರು.
ಓಕೆ. ಕನ್ನಡಿಗ ಒಕ್ಕಲಿಗರಿಗಷ್ಟೇ ಸೀಮಿತವಾಗಿದೆಯಾ, ಬೇರೆ ರಾಜ್ಯದ ಬೇರೆ ಭಾಷಿಕ ಒಕ್ಕಲಿಗರಿಗೂ ಇಲ್ಲಿ ಅವಕಾಶ ಇದೆಯಾ?
ಇಲ್ಲ, ಸದ್ಯಕ್ಕೆ ಇನ್ನೂ ಅಷ್ಟು ಇನ್ನೂ ರೇಂಜ್ ಆಗಿಲ್ಲ, ಇನ್ನು ತ್ರೀ ಇಯರ್ಸ್ಗೆ ಸದ್ಯಕ್ಕೆ ಇನ್ನು ಕನ್ನಡಿಗ ಒಕ್ಕಲಿಗರ ಹತ್ರ ಮಾತ್ರ ಇವಾಗ ಸದ್ಯಕ್ಕೆ.
ಓಕೆ, ಅರೆ ಓಕೆ. ಬಹಳ ವಿಶೇಷ ಅಂತ ಅನ್ಸಿದ್ ನೀವು ಮಾತಾಡ್ತಾ ಇದ್ದಾಗ ಮಹಿಳಾ ಉದ್ಯಮಿಗಳನ್ನು ಬೆಳೆಸುವಂಥ ನಿಟ್ಟಿನಲ್ಲಿ ಒಂದು ದಿಟ್ಟ ಹೆಜ್ಜೆ. ಎಸ್, ಅದು ಹೆಂಗಿದೆ ರೆಸ್ಪಾನ್ಸು? ಈ ಸಲ ನಿಮ್ಮದು ಎಕ್ಸ್ಪೆಕ್ಟೇಷನ್ ಏನು ಅಂತ?
ಓಕೆ, ಕುವರಿಯಾದೊಡನೆ ಕುಂದೇನು ಅಂತ ಒಂದು ವರ್ಡ್ ಇದೆ, ಅದನ್ನ ನಾನು ತಗೊಳಕ್ ಇಷ್ಟಪಡ್ತೀನಿ. ಹೆಣ್ಮಕ್ಳಾಗಿದ ತಕ್ಷಣ ಏನು ಮಾಡೋಕ್ಕಾಗದೇ ಇಲ್ವೇನೋ ಅನ್ನೋ ಒಂದು ಕೊರತೆನ ನಮ್ಮ ಗೌಡತಿಯರು ಏನಿದ್ದಾರೆ, ಗೌಡತಿಯ ಉದ್ದಿಮೆದಾರರು ಅದನ್ನು ಮೀರಿಸಿದ್ದಾರೆ. ಎಲ್ಲ ಕ್ಷೇತ್ರದಲ್ಲೂ ಅವರು ಅದನ್ನ ಸಾಧನೆ ಮಾಡಿದ್ದಾರೆ. ಆ ಒಂದು ಎಲ್ಲಾ ಕ್ಷೇತ್ರದಲ್ಲಿ ಸಾಧನೆ ಮಾಡಿರೋರ್ನ ಗೆಸ್ಟ್ ಆಗಿ ಮತ್ತು ಪ್ಯಾನಲಿಸ್ಟ್ ಆಗಿ ನಾವು ಅವ್ರನ್ನ ಕರಿತಾ ಇದ್ದೀವಿ. ಅವರು ಬಂದು ನಮ್ಮ ಏನು ಹೆಣ್ಮಕ್ಳು ಕೆಲವರಿಗೆ ನಾನು ಮಾಡಬೇಕು ಅಂತ ಅನ್ಕೊಂಡಿರೋ ಎಷ್ಟೋ ವಿಷಯಗಳನ್ನ ಅವರು ಅಲ್ಲಿ ತಿಳ್ಕೊಬೋದು. ನಮ್ಮ ಪ್ಯಾನಲಿಸ್ಟ್ ಏನಿರ್ತಾರೆ ಬೇರೆ ಬೇರೆ ಕ್ಷೇತ್ರದವ್ರು, ಅವ್ರಿಗೆ ಫಾರ್ ಎಕ್ಸಾಂಪಲ್ ಹೋಟೆಲ್ ಮಾಡಬೇಕಂದ್ರೆ ಅದಕ್ಕೆ ಇರುವಂಥ ಡೂಸ್ ಆ್ಯಂಡ್ ಡೋನ್ಸ್ ಏನು, ಹೋಟೆಲ್ ಮಾಡೋಕ್ಕೆ ಏನು ಬೇಕು, ಒಬ್ರು ಚಿಕ್ಕ ಚಿಕ್ಕ ಪ್ರಶ್ನೆಗಳಿರುತ್ತೆ.
ಕರೆಕ್ಟ್.
ಎಲ್ಲಿಂದಪ್ಪ ಭಟ್ರು ಹುಡ್ಕೊಂಡು ಬರ್ತೀವಿ, ಚೆಫ್ ಎಲ್ಲಿ ಸಿಗ್ತಾರೆ, ಸರ್ವರ್ಸ್ ಎಲ್ಲಿ ಸಿಗ್ತಾರೆ, ಆ ಹೋಟೆಲ್ ಮಾಡೋಕ್ಕೆ ಜಾಗ ಎಲ್ಲಿ, ಯಾವುದು ರೈಟ್ ಪ್ಲೇಸ್ ಅಂತ ಆ ಒಂದು ಎಲ್ಲ ಸಮಸ್ಯೆಗಳಿಗೆ ಉತ್ತರ ಕೊಡೋಕ್ಕೆ ಅಂತ ಆಯಾ ಕ್ಷೇತ್ರದಲ್ಲಿ ಹೆಸರುವಾಸಿ ಆಗಿರುವಂಥ ಪ್ಯಾನಲಿಸ್ಟ್ ಇರ್ತಾರೆ. ಅವ್ರಿಗೆ ಪರಿಪೂರ್ಣವಾಗಿ ಒಂದು ಮಾಹಿತಿನ ಕೊಡ್ತಾರೆ. ಮತ್ತು ಈಗಾಗಲೇ ನಮ್ಮ ಒಂದು ವುಮನ್ ಸರ್ಕಲಲ್ಲಿ ಸುಮಾರು ನೂರು ನೂರಿಪ್ಪತ್ತು ಜನ ಮೆಂಬರ್ಸ್ ಇದ್ದೀವಿ. ಪ್ರತಿ ಬೈ ವೀಕ್ಲಿ ಮೀಟಿಂಗ್ಸ್ ಆಗ್ತಾ ಇರುತ್ತೆ, ಎಕ್ಸ್ಚೇಂಜ್ ಆಫ್ ಬಿಸ್ನೆಸ್ ಆಗ್ತಾ ಇರುತ್ತೆ. ಸೊ ಇವಾಗ ಆಲ್ರೆಡಿ ನಮ್ಮ ಹತ್ರ ಇದ್ದಾರೆ. ನೆಕ್ಸ್ಟ್ ಫ್ಯೂಚರಲ್ಲಿ ಬೇರೆ ಎಲ್ಲ ಕಡೆನೂ ನಮ್ಮ ವುಮನ್ ಸರ್ಕಲ್ ಶಾಖೆನ ಪ್ರಾರಂಭ ಮಾಡ್ತೀವಿ.
ಓಕೆ,
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.